ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿ ಡಿ ಸೂಪರ್ ನ್ಯೂಸಿಗೆ ಸ್ವಾಗತ. ನೀಡಗುಂದಿ ತಾಲೂಕಿನ ಬ್ಯಾಲ್ಯಾಳ ಗ್ರಾಮದ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ನವೆಂಬರ್ ಹದಿನೇಳು ರವಿವಾರದಂದು ನಡೆದ ರಾಜ್ಯ ಮಟ್ಟದ ತೆರಬಂಡ ಸ್ಪರ್ಧೆಯಲ್ಲಿ ರಾಜ್ಯದ ಬೆಳಗಾವಿ, ರಾಯಚೂರು, ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಇಪ್ಪತ್ತೊಂಬತ್ತು ಜೋಡಿ ಎತ್ತುಗಳು ಭಾಗವಹಿಸಿದ್ದವು. ಅದರಲ್ಲಿ ಮುಧೋಳ ತಾಲೂಕಿನ ಬಿದಿರಿ ಎತ್ತುಗಳು ಪ್ರಥಮ ಸ್ಥಾನ ಪಡೆದು ಎಚ್ ಎಫ್ ಡಿಲಕ್ಸ್ ಬೈಕ್ ತಮ್ಮದಾಗಿಸಿಕೊಂಡವು. ದ್ವಿತೀಯ ಬಹುಮಾನ ರುಡುಗಿ, ತೃತೀಯ ರಾಯಚೂರು ಎತ್ತುಗಳು ಬಹುಮಾನ ಪಡೆದವು. ಅದಕ್ಕೂ ಮೊದಲ ದಿನವಾದ ನವೆಂಬರ್ ಹದಿನಾರರ ಶನಿವಾರದಂದು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಎತ್ತಿನ ಗಾಡಿ ಓಟದ ಸ್ಪರ್ಧೆಯಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ರಾಜ್ಯದ ಮೂವತ್ತು ಜೊತೆ ಎತ್ತುಗಳು ಭಾಗವಹಿಸಿದ್ದವು. ಅದರಲ್ಲಿ ಮಹಾರಾಷ್ಟ್ರದ ಎತ್ತುಗಳು ಪ್ರಥಮ ಸ್ಥಾನ ಪಡೆದು ಎಚ್ ಎಫ್ ಬೈಕ್ ತಮ್ಮದಾಗಿಸಿಕೊಂಡರೆ, ದ್ವಿತೀಯ ಬಹುಮಾನ ಮುದ್ದೇಬಿಹಾಳ ತಾಲೂಕಿನ ಜಟ್ಟಗಿ ಗ್ರಾಮದ ಎತ್ತುಗಳು ಪಡೆದವು. ತೃತೀಯ ಸ್ಥಾನ ಮಸೂತಿ ಗ್ರಾಮದ ಪಾಲಾಯಿತು ಎಂದು ಜಾತ್ರಾ ಮಹೋತ್ಸವದ ಮುಖ್ಯಸ್ಥ ಅವ್ವನಗೌಡ ಸಂಗನಗೌಡ ಗ್ವಾತಿಗೆ ಅವರು ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದೇವರ ಹಿಪ್ಪರಗಿ ಶಾಸಕರಾದ ರಾಜುಗೌಡ ಪಾಟೀಲ್ ಹಾಗೂ ಮಾಜಿ ಶಾಸಕರಾದ ಸೋಮನಗೌಡ ಬ ಪಾಟೀಲ್ ಸಾಸನೂರ್, ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಅಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕುಚಬಾಳ್, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಶ್ರೀ ಪ್ರಭುಗೌಡ ದೇಸಾಯಿ, ಗ್ರಾಮದ ಪ್ರಮುಖರಾದ ಮಲ್ಲಪ್ಪಗೌಡ ಗೌಡರ್, ಸಂಗನಗೌಡ ಗ್ವಾತಗಿ, ಸಂಗನ್ ಬಸವನಗೌಡ ಪಾಟೀಲ್, ಪ್ರಧಾನಿ ಸಜ್ಜನ್, ಮಲ್ಲಿಕಾರ್ಜುನ್ ಸಜ್ಜನ್, ರಾಮು ಹಿರೇಕುರ್ಬರ್, ರಾಮನಗೌಡ ಕೋಳೂರ್, ಮಲ್ಲನಗೌಡ ಕೋಳೂರ್, ಶ್ರೀಶೈಲ್ ಮುತ್ಯ ಗೌಡರ್, ಬಿ ಡಿ ಚಲವಾದಿ, ಬಸವರಾಜ್ ಶೇಷಗಿರಿ, ಶಿವಾನಂದ ಹಳ್ಳೂರ್, ರಾಮನಗೌಡ ಪಾಟೀಲ್, ಶಂಕರಯ್ಯ ಹಿರೇಮಠ್, ಶ್ರೀಕಾಂತ್ ಭಜಂತ್ರಿ, ಹನುಮಂತ್ ಮುಂದಿನ ಮಣಿ ಸೇರಿದಂತೆ ಅನೇಕರು, ಇನ್ನೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Muttu N Birgonda, D D Super News, Muddebihal. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಬಾಮನ ಆರ್ಭಟವೇ ಇವನದು ಅನುದಿನ. ಹೇ ಬಾಬಾ ಬಾಬಾ ಬಾಮನ, ಗೆಲ್ಲೋದೇ ಇವನದು ಜಾಯ್ಮನ.